E five ನ್ಯೂಸ್ಗೆ ಸ್ವಾಗತ. ಮಾಸ್ತಿಯಲ್ಲಿ ಸಂಭ್ರಮ ಸಡಗರದಿಂದ ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸಲಾಯಿತು. ಒಂದು ತಿಂಗಳುಗಳ ಕಾಲ ಪವಿತ್ರ ರಂಜಾನ್ ಮಾಸದ ಉಪವಾಸ ಆಚರಣೆಯ ಬಳಿಕ ಭಾನುವಾರ ರಾತ್ರಿ ಚಂದ್ರ ದರ್ಶನವಾದ ಕಾರಣ ಸೋಮವಾರ ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸಲಾಯಿತು. ಹಬ್ಬದ ಪ್ರಯುಕ್ತ ಮಾಸ್ತಿಯ ಈದ್ಗಾದಲ್ಲಿ ಶಾಸಕ ಕೆವೈ ನಂಜೇಗೌಡ ಅವರು ಮಾತನಾಡಿದ್ದಾರೆ. ಇದೇ ವೇಳೆ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ ಹಾಗೂ ಮುಖಂಡರಾದ ಈದ್ಗಾ ಮೈದಾನದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ.
ऐसा में कैसा अर्जुन भैया? चलो। इस्लाम तुम ना। चलो।
ಅವಕಾಶವನ್ನ ನೀವು ಮಾಡಿಕೊಟ್ಟಿರೋದು ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಈ ಒಂದು ತಿಂಗಳು ಉಪವಾಸವನ್ನ ಮತ್ತೆ ಆ ಈ ಭಕ್ತಿಯನ್ನ ಇವತ್ತಿಗೆ ಕೊನೆ ಅಲ್ವಾ, ಇವತ್ತು ಲಾಸ್ಟ್ ಆಗ್ತಾ ಇದೆ. ಇವತ್ತು ಪ್ರೇಯರ್ ಮುಖಾಂತರ ಇವತ್ತು ಈ ಒಂದು ತಿಂಗಳನ್ನ ಪೂರೈಸ್ತಾ ಇದ್ವಿ. ನಿಮ್ಗೆಲ್ಲರಿಗೂ ಕೂಡ ಅಲ್ಲ ಒಳ್ಳೇದ್ ಮಾಡ್ಲಿ. ಮತ್ತೆ ನಾನು ಕೂಡ ಅಲ್ಲಾನ ಕೇಳ್ಕೊಂತೀನಿ, ನೀವು ಇಟ್ಟಿರೋ ನಂಬಿಕೆಯನ್ನ ಕೆಲಸ ಮಾಡೋದಕ್ಕೆ ನನಗೆ ಶಕ್ತಿಯನ್ನ ಆರೋಗ್ಯವನ್ನ ಕೊಡ್ಲಿ ಅಂತ ಕೇಳ್ಕೊಂತ ಇದೀನಿ. ನಮಸ್ಕಾರ.